ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ. ಇಂದು ನಾನು ಪ್ರೇಮ ಪತ್ರ, ಈ ಪತ್ರ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂದು ಪ್ರೇಮಿಗಳ ದಿನ, ಇಂದು ಪ್ರೇಮಿಗಳ ದಿನ. ನಾನು ನಿನಗೆ ಈ ದಿನ ಪ್ರೀತಿಯಿಂದ ಒಂದು ಪತ್ರ ಬರೆಯುತ್ತೇನೆ. ಇಂದು ಪ್ರೇಮಿಗಳ ದಿನ, ನಾನು ನಿನಗೆ ಈ ದಿನ ಪ್ರೀತಿಯಿಂದ ಒಂದು ಪತ್ರ ಬರೆಯುತ್ತೇನೆ. ಪ್ರೀತಿಯಲ್ಲಿದ್ದಾಗ ನಿನ್ನ ಮೇಲೆ ಹುಚ್ಚು ಪ್ರೀತಿ ನನಗೆ, ಪ್ರೀತಿಯಲ್ಲಿದ್ದಾಗ ನಿನ್ನ ಮೇಲೆ ಹುಚ್ಚು ಪ್ರೀತಿ ನನಗೆ. ಮದುವೆಯ ಬಳಿಕ ನಿನ್ನ ಮೇಲೆ ಪ್ರೀತಿಯಷ್ಟೇ ಅಲ್ಲ, ಗೌರವವೂ ಹೆಚ್ಚಾಗಿದೆ. ಮದುವೆಯ ಬಳಿಕ ನಿನ್ನ ಮೇಲೆ ಪ್ರೀತಿಯಷ್ಟೇ ಅಲ್ಲ, ಗೌರವವೂ ಹೆಚ್ಚಾಗಿದೆ. ನೀನು ಯಾವಾಗಲೂ ನನ್ನ ಹೃದಯದಲ್ಲೇ ವಾಸವಾಗಿರುತ್ತೀಯ, ನೀನು ಯಾವಾಗಲೂ ನನ್ನ ಹೃದಯದಲ್ಲೇ ವಾಸವಾಗಿರುತ್ತೀಯ. ನನ್ನ ಕೊನೆ ಉಸಿರು ಇರುವರೆಗೂ ನಿನ್ನನ್ನು ಸದಾ ಹೀಗೆ ಪ್ರೀತಿಸುತ್ತಾ ಇರುತ್ತೇನೆ. ನನ್ನ ಕೊನೆ ಉಸಿರು ಇರುವರೆಗೂ ನಿನ್ನನ್ನು ಸದಾ ಹೀಗೆ ಪ್ರೀತಿಸುತ್ತಾ ಇರುತ್ತೇನೆ. ನೀನೇ ನನ್ನ ಬದುಕಿನ ಸ್ಫೂರ್ತಿ. ನಿನಗೆ ಈ ದಿನ ನೆನಪಾಗಬಹುದು ಅಥವಾ ಮರೆತು ಬಿಟ್ಟಿರುವೆಯಾ? ನೀ ಸಿಕ್ಕು ಮುಗುಳ್ನಕ್ಕ ಕಣ್ಣಂಚಿನಲ್ಲೇ ಮಾತಾಡಿಸಿದ ಆ ಗಳಿಗೆಯಾದರೂ ನೆನಪಿದೆಯಾ? ನೀ ಸಿಕ್ಕ ಮುಗುಳ್ನಕ್ಕು ಕಣ್ಣಂಚಿನಲ್ಲೇ ಮಾತಾಡಿಸಿದ ಆ ಗಳಿಗೆಯಾದರೂ ನೆನಪಿದೆಯಾ? ಅಂದು ಇದೇ ದಿನವಾಗಿತ್ತು. ತುದಿಬೆರಳು ಒಂದು ಸ್ಪರ್ಶಕ್ಕೆ ಪುಟ್ಟ ಸಂದೇಶ ರವಾನೆಯಾಗುವ ಈ ಕಾಲದಲ್ಲಿ ಪ್ರೇಮ ಪತ್ರ ಬರೆಯುವುದು ಒಂದು ಸಂತೋಷವಾಗಿದೆ. ತುದಿ ಬೆರಳು ಒಂದು ಸ್ಪರ್ಶಕ್ಕೆ ಪುಟ್ಟ ಸಂದೇಶ ರವಾನೆಯಾಗುವ ಈ ಕಾಲದಲ್ಲಿ ಪ್ರೇಮ ಪತ್ರ ಬರೆಯುವುದು ಒಂದು ಸಂತೋಷವಾಗಿದೆ. ಹಾಗೂ ಮತ್ತೊಂದು ವಿಷಯ ಹೇಳುತ್ತೇನೆ, ಅದು ಏನೆಂದರೆ ಅದು ತುಂಬ ಕಡಿಮೆ ಸಮಯದಲ್ಲಿ ತುಂಬ ಜಾಸ್ತಿ ಪ್ರೀತಿ ಹುಟ್ಟಿದೆ ನಿನ್ನ ಮೇಲೆ. ಹಾಗೂ ಮತ್ತೊಂದು ವಿಷಯ ಹೇಳುತ್ತೇನೆ, ಅದು ಏನೆಂದರೆ ಅದು ತುಂಬ ಕಡಿಮೆ ಸಮಯದಲ್ಲಿ ತುಂಬ ಜಾಸ್ತಿ ಪ್ರೀತಿ ಹುಟ್ಟಿದೆ ನಿನ್ನ ಮೇಲೆ. ಯಾವುದೇ ಸ್ವಾರ್ಥಗಳಿಲ್ಲದೆ ನಿಷ್ಮಲವಾದ ಪ್ರೀತಿ ನನ್ನದು, ಯಾವುದೇ ಸ್ವಾರ್ಥಗಳಿಲ್ಲದೆ ನಿಷ್ಮಲವಾದ ಪ್ರೀತಿ ನನ್ನದು. ನಿನ್ನ ಭಾವನೆಗಳಿಗೆ ಬೆಲೆ ಕೊಟ್ಟು ಸದಾ ನಿನ್ನ ಪ್ರೀತಿ ಮಾಡುವೆ, ನಿನ್ನ ಭಾವನೆಗಳಿಗೆ ಬೆಲೆ ಕೊಟ್ಟು ಸದಾ ನಿನ್ನ ಪ್ರೀತಿ ಮಾಡುವೆ. ಪ್ರತಿಕ್ಷಣ ಪ್ರೀತಿ ಮಾಡೋಣ, ಪ್ರತಿಕ್ಷಣ ನಿನ್ನ ನೆನಪಲ್ಲೇ ಬದುಕುತ್ತಿರುವ ನಿನ್ನ ಪ್ರೀತಿ. ನಿನ್ನ ಭಾವನೆಗಳಿಗೆ ಬೆಲೆ ಕೊಟ್ಟು ಸದಾ ನಿನ್ನ ಪ್ರೀತಿ ಮಾಡುವೆ. ಪ್ರತಿಕ್ಷಣ ಪ್ರೀತಿ ಮಾಡೋಣ, ಪ್ರತಿಕ್ಷಣ ನಿನ್ನ ನೆನಪಲ್ಲೇ ಬದುಕುತ್ತಿರುವ ನಿನ್ನ ಪ್ರೀತಿ. ನಿಮಗೂ ಕೂಡ ಈ ಪ್ರೇಮ ಪತ್ರ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.